ನಮಗೆ ನನಗೆ ಇದರ ಬಗ್ಗೆ ನಾನು ಈಗ ತಾನೇ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಶಿವರಾಮ್ ಕಾರಂತರ ಇವತ್ತು ಪ್ರಶಸ್ತಿ ಕೊಡುವ ಕಾರ್ಯಕ್ರಮ ಇತ್ತು. ಅದು ಸರ್ಕಾರಿ ಕಾರ್ಯಕ್ರಮ, ಅದನ್ನು ಬಿಟ್ಟು ಬರಲಿಕ್ಕೆ ಆಗುವುದಿಲ್ಲ. ಬೆಳಿಗ್ಗೆ ಹತ್ತು ಗಂಟೆಗೆ ಹೋದವರು ಒಂದು ಮುಕ್ಕಾಲು ಗಂಟೆ ಆಗಿದೆ. ಇನ್ನು ತುಂಬಾ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನನಗೆ ಏನಿಲ್ಲ. ಆದರೆ ನಾನು ತಿಳ್ಕೊಂಡಿರೋ ಮಟ್ಟಿಗೆ this is the one of the valuable best program from the government. ಇದಂದ್ರೆ ಒಳ್ಳೆಯ ಕಾರ್ಯಕ್ರಮ, ಬೆಸ್ಟ್ ಪ್ರೋಗ್ರಾಮ್. ತಳಮಟ್ಟಕ್ಕೆ ಈ ಕಾರ್ಯಕ್ರಮವನ್ನು ಮುಟ್ಟಿಸುವಂತ ಜವಾಬ್ದಾರಿ ಸರಕಾರಿ ಸರಕಾರಿ ಅಧಿಕಾರಿಗಳಿಗೆ ಮತ್ತೆ ಅಂಗನವಾಡಿಯವರಿಗೆ, ಸ್ತ್ರೀಶಕ್ತಿ ಯೋಜನೆಗಳಿಗೆ ಇದೆ. ಇದನ್ನು ಬರೀ ಕಾರ್ಯಾಗಾರ, ಅದಕ್ಕೆ ನಾನು ಅಧಿಕಾರಿಗಳ ಹತ್ರ ಕೇಳಿದೆ, ಬರೀ ಕಾರ್ಯಾಗಾರ ಮಾಡುವ ಮುಖಾಂತರ ಫೋಟೋಕ್ಕೆ ಸೀಮಿತ ಆಗಬಾರ್ದು. ಸುಮಾರು ಕಾರ್ಯಕ್ರಮಗಳು ಕಾರ್ಯಾಗಾರ ಮಾಡುವುದು ಮತ್ತೆ ಫೋಟೋಗೆ ಸೀಮಿತ ಆಗುವುದನ್ನು ನಾವು ಕಂಡಿದ್ದೇವೆ. ಇದು ಆ ರೀತಿಯ ಕಾರ್ಯಕ್ರಮ ಆಗಬಾರ್ದು. ಇದು ತಳಮಟ್ಟಕ್ಕೆ ಇದು ಮುಟ್ಟುವಂತ ಕಾರ್ಯಕ್ರಮ ಆಗಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಜನರಿಗೆ ಇದರ ಅರಿವು ಇನ್ನೂ ಗೊತ್ತಿರ್ಕಿಲ್ಲ. ಎಷ್ಟೋ ಜನ ಮಕ್ಕಳು ಇವತ್ತು ಬಾಣಂತಿಯವರು ಇರುವಾಗ ಏನು ಆಹಾರವನ್ನು ತಗೊಳ್ಳೋದಿಲ್ಲ, ಬರೀ ಗಂಜಿಲ ಚಾಟಿ ನಾವೆಲ್ಲ ತೊಂದರೆ ಗಟ್ಟಿ ಅದನ್ನು ತಿನ್ನೋದು. ಅವರ ಅವರಿಗೆ ಅದರ ಬಗ್ಗೆ ಮಾಹಿತಿಗಳೇ ಇಲ್ಲ. ಗಂಜಿ ಚಟ್ನಿ ತಿಂದರೆ ಅದು ಒರಂಬ ಪೆತ್ತಾರೆ, ಎನ್ಮ ಪೆತ್ತಾರೆ, ದೊಡ್ಡ ತಿಂತಲ್ಲ ಅಂತ ಕೇಳ್ತಾರೆ ಹಿಂದಿನವರು. ಹಿಂದಿನವರು ಹದಿನಾಲ್ಕು ಗಂಟೆ ಹೋಗಿದ್ದಾರೆ, ಅದು ದೊಡ್ಡ ಸಂಗತಿ ಅಲ್ಲ. ಒಂದು ಕ್ರಿಕೆಟ್ ಟೀಮ್ ಅಂತ ಹೋಗಿದ್ದಾರೆ ಇಲ್ವಾ? ಈಗಿನ ಕಾಲ ಆಗಲ್ಲ. ಸೊ ಅವರಿಗೆ ಸರಿಯಾದ ಆಹಾರದ ಪದ್ಧತಿಯನ್ನು ನಾವು ಹೇಳ್ಕೊಡ್ಬೇಕು. ಎಷ್ಟೋ ಮಕ್ಕಳನ್ನು ನೀವು ನೋಡಿ, ಅವರ ಬೆಳವಣಿಗೆ ಕುಂಠಿತ ಆಗಿರ್ತದೆ. ಎರಡು ಕೆ ಜಿ, ಎರಡೂವರೆ ಕೆ ಜಿ, ಎರಡೂವರೆ ಕೆ ಜಿ ಓಕೆ, ಒಂದು ಮುಕ್ಕಾಲು ಎರಡು ಕೆ ಜಿ ಬಂದರೆ ಮಕ್ಕಳ ಬೆಳವಣಿಗೆ ಇಲ್ಲ ಅಂತ ಒಂದು ಸೆಗ್ಮೆಂಟ್. ಅಂದ್ರೆ ಯಾವಾಗ ಮಗು ಹುಟ್ಟುತ್ತದೆ ಆಗ ಅವರಿಗೆ ನಾವು ಅವೇರ್ನೆಸ್ ಕೊಡುವಂತ ಕೆಲಸಗಳನ್ನು ಮಾಡಬೇಕು. ನಾವು ಅವೇರ್ನೆಸ್ ಅನ್ನು ತಗೊಂಡು ಇಲ್ಲಿ ಕಾರ್ಯಾಗಾರ ಮಾಡಿ ಅದು ಅಲ್ಲಿ ಮುಟ್ಟದಿದ್ರೆ ಪ್ರಯೋಜನ ಇದೆಯಾ? ಫೋಟೋಗೆ ಮಾತ್ರ ಸೀಮಿತ ಆಗ್ತದೆ. ಈಗಿನ ಕಾಲದಲ್ಲಿ ನಡೆಯುವುದು ಅದೇ, ಫೋಟೋಗೆ ಮಾತ್ರ ಸೀಮಿತ. ಅದು ಎಲ್ಲಿಗೆ ತಲುಪಬೇಕಾ ಅಲ್ಲಿಗೆ ತಲುಪುವುದಿಲ್ಲ. ನನಗೆ ಯಾರಾದರೂ ಒಬ್ಬರು ಅಲ್ಲಿಂದ ಹೇಳಿ, ಯಾವುದರಲ್ಲಿ ಹೆಚ್ಚು ಪ್ರೋಟೀನ್ ಇದೆ, ಯಾವುದರಲ್ಲಿ ಹೆಚ್ಚು ಫೈಬರ್ ಇದೆ, ಒಬ್ಬ ಮನುಷ್ಯ ಏನೆಲ್ಲ ಫುಡ್ ಅನ್ನು ತಗೊಳ್ಬೇಕು ತನಕ ಯಾರಾದ್ರೂ ಒಬ್ಬರು ಅಂಗನವಾಡಿ ಟೀಚರ್ ಹೇಳಿ.
ಸಿಡಿಗಳು ಈಗ ನೀವು ಹೇಳಿದ್ರಿ, ನಾನು ಕೇಳಿದ್ರೆ ನಿಮ್ಮ ಹತ್ರ, ಅಂಗನವಾಡಿ ಟೀಚರ್ಗಳಿಗೆ ಎಲ್ಲ ನಾವು ಕಾರ್ಯಾಗಾರವನ್ನು ಮಾಡಿದ್ದೇವೆ. ಅವರಿಗೆ ಪ್ರೋಟೀನ್ ಬಗ್ಗೆ, ಫೈಬರ್ ಬಗ್ಗೆ ನಾಲೆಜ್ ಅನ್ನು ಕೊಟ್ಟಿದ್ದೀವಿ. ಎಲ್ಲ ಮಟ್ಟದಲ್ಲಿ ವರ್ಷಕ್ಕೆ ಎರಡು ತಿಂಗಳು ಕಾರ್ಯಾಗಾರವನ್ನು ಮಾಡ್ತೇವೆ. ಯಾರಾದರೂ ಒಬ್ಬರು ನಿಮ್ಮ ಟೀಚರ್ ಹೇಳಿ, ಯಾವುದರಲ್ಲಿ ಒಂದು ಒಬ್ಬ healthy man what food he has to routine routine food ಏನು ತಗೊಳ್ಬೇಕು, ಏನು ಫುಡ್ ಅನ್ನು ಒಬ್ಬ ಹೆಲ್ದಿ ಮ್ಯಾನ್ ತಗೊಳ್ಬೇಕು, ಅಲ್ಲಿ ಒಬ್ಬ ಕಾಮನ್ ಯಾವ ರೀತಿಯಲ್ಲಿ ಹೆಲ್ದಿ ಫುಡ್ ಅಂತಾರೆ, ಏನಂತ ಹೇಳ್ತಾರೆ, ಅದರ ಬಗ್ಗೆ ಯಾರಾದ್ರೂ ಒಬ್ರು ಹೇಳಲಿಕ್ಕೆ ಸಾಧ್ಯ ಇದೆಯಾ? ಯಾರಾದ್ರೂ ಒಬ್ರು, ನೀವಲ್ಲ, ನಿಮ್ಮ ಯಾರಾದ್ರೂ ಒಬ್ರು ಕೇಳಿದ್ರೆ ನಿಜ, ಎಸ್ ಗುಡ್ ವೆರಿ ಗುಡ್.
ಸೊಪ್ಪು ತರಕಾರಿ, ದವಸ ಧಾನ್ಯಗಳು, ಹಾಲು, ಮೊಟ್ಟೆ, ಆನಂತರ ಇದು ಕಾಳುಗಳು, ಹೆಸರು ಕಾಳು, ಗೋಧಿ, ಜೋಳ, ಅನಂತರ ಬೇರೆ
ನಮಗೆ ಗೊತ್ತಿಲ್ಲ, ನೀವು ಕೊಡ್ಬೋದಲ್ಲ.
ಅಷ್ಟು ಬಾಣಂತಿಯವರು ಸೇವಿಸಿದರೆ ಅವರ.
ಡೈಲಿ ಒಬ್ಬ ಏನೆಲ್ಲ ತಿನ್ಬೇಕು, ಈಗ ನೀವು ಹೇಳಿರುವಂತದ್ದು ಯಾರು ಕೊಡಬೇಕು? ಒಂದು ಮಿನಿಮಮ್ ಎರಡು ತಿಂದ್ರೆ ಬೆಸ್ಟ್. ರೈಸ್ ಅನ್ನು ಕಡಿಮೆ ಮಾಡಬೇಕು. ರೈಸ್ ಅನ್ನು ಎಷ್ಟು ಕಡಿಮೆ ಮಾಡ್ತೀರಿ ಅಷ್ಟು ಒಳ್ಳೆಯದು. ಇದನ್ನೆಲ್ಲ ನಮ್ಮ ಗರ್ಭಿಣಿ ಮಹಿಳೆಯರಿಗೆ ಪ್ರೋಟೀನ್ ಮತ್ತೆ ಫೈಬರ್ ಜೊತೆಯಲ್ಲಿ ಕೊಡಬೇಕು. ನೀವು ಸೊಪ್ಪು ಹೇಳಿದ್ರಲ್ಲ, ಒಂದು ಸೊಪ್ಪು ಊಟ ಮಾಡುವಾಗ ಸೈಡಲ್ಲಿ ಇರಬೇಕು. ಯಾವುದಾದ್ರೂ ಸೊಪ್ಪು, ತರಕಾರಿ, ಇದೇನು ಮಾಡುದು? ಅದರಲ್ಲಿ ತರಕಾರಿ ಎರಡೇ ಪೀಸು, ಮತ್ತೆ ಒಂದು ಬೊಂಡದ ತರ ನೀರು, ಸಾಂಬಾರು ಹಾಕಿ ಈ ರೈಸನ್ನು ಬುಲ್ಕು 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 ಮಾಡ್ತದೆ. ಬಾಡಿ ಇದಾಗ್ತದ, ಬೆಳೀತದ. ಅದಕ್ಕೆ ಏನು ಸಿಗ್ತದೆ? ಪ್ರೋಟೀನ್ ಇಲ್ಲ, ಫೈಬರ್ ಇಲ್ಲ. ಫೈಬರ್ ಮತ್ತೆ ಪ್ರೋಟೀನ್ ಎರಡು ಕೊಟ್ರೆ ಪರ್ಫೆಕ್ಟ್ ಬಾಡಿ ಕರೆಕ್ಟ್ ಆಗಿ ಸೆಟ್ ಆಗ್ತದೆ. ಶುಗರ್ ಬರೋದು ಕಡಿಮೆ ಆಗ್ತದೆ. ಶುಗರ್ ಅನ್ನು ಬರೀ ಫುಡ್ ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ಬೋದು. ರೈಸ್ ಅನ್ನು ಮುಟ್ಬೇಡಿ ಅಂತ ಹೇಳಿ, ಸ್ವೀಟ್ ಅನ್ನು ಬಿಡಿ. ಸಕ್ಕರೆ, ವೈಟ್ is very bad. ದಯಮಾಡಿ ಸಕ್ಕರೆ ಸ್ವೀಟ್ ಇದೆ ಅಂತ ಇದನ್ನು ಮರೆತು ಬಿಡಿ. ನಿಮಗೆ ಸ್ವೀಟ್ ಇಲ್ಲದ್ರೆ ಬದುಕುದಿಲ್ಲ ಮನುಷ್ಯ, ಬರ್ತಾರಲ್ಲ. ಈ ಸ್ವೀಟ್ ಇಲ್ಲ ಅಂತ ತಿಳಿ- ಒಂದು ಆಲೋಚನೆ ಮಾಡಿ. ಈ ಸ್ವೀಟ್ ಅನ್ನೋದು, ಸಕ್ಕರೆ ಅನ್ನೋದು ಈ ನಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ಆಲೋಚನೆ ಮಾಡಿ. ಆಗೋದಿಲ್ಲ, ಬದುಕುದಿಲ್ವಾ? ಆ, ಉಪ್ಪು, ಉಪ್ಪು is dangerous. Next highest dangerous ಉಪ್ಪು. ನಮ್ಮ ಮಹಿಳೆಯರು ಉಪ್ಪು ತಿನ್ನುವುದು ಅಂತ ಎಲ್ಲ ಅಮ್ಮ ನೋಡಬೇಕು. ವಾರೊಂದು ಬರೋದು ಮಾಡಿ ಉಪ್ಪು ಉಪ್ಪು. ನನಗೊಂದು ಊಟ, ಅವರಿಗೊಂದು ಊಟ. ನಾನು ಉಪ್ಪು ಹಾಕಿದಾಗ ಪುನಃ ಉಪ್ಪು ಹಾಕಿ ತಿನ್ನುದು. ಅಂದ್ರೆ ಹಿಂದಿನ ತಿಂದು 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 ಅಭ್ಯಾಸ ಆಗಿದೆ ಅವ್ರಿಗೆ. ಟೈಟ್ ಸ್ಟ್ರಾಂಗ್ ಉಪ್ಪು, ಸ್ಟ್ರಾಂಗ್ ಖಾರ. ಈ ಖಾರ ಉಪ್ಪು ಇದು ಹಾಕಿದ್ರೆ ಹೊಟ್ಟೆಗೆ ಹೋದ್ರೆ ರೆಡಿ ಮಿಕ್ಸ್ ಕಾಂಕ್ರೀಟ್ ಹಾಕ್ತಾರಲ್ಲ, ಅದೇ ರೀತಿ ಆಗುತ್ತೆ. ಅದಕ್ಕೆ ಬಾಣಂತಿಯರಿಗೆಲ್ಲ ಇಲ್ಲಿ ಮಾತ್ರ ಕೌನ್ಸಿಲಿಂಗ್ ಅಲ್ಲ, ಇದನ್ನು ನಾವು ತಳಮಟ್ಟಕ್ಕೆ ಹೋಗಿ ಹೇಳಬೇಕು. ಆಗ ನಮ್ಮ ಮುಂದಿನ ಜನಾಂಗಕ್ಕೆ ಬರುವಂತ ಮಕ್ಕಳು ಚಂದ ಇರ್ತಾರೆ, ಒಳ್ಳೆ ಹೆಲ್ದಿ ಆಗಿರ್ತಾರೆ.
ಆರೋಗ್ಯ ಎಲ್ಲ ಚೆನ್ನಾಗಿರ್ತದೆ. ಇದರಿಂದ ಏನಾಗ್ತದೆ, ನಮ್ಮ ಸಮಾಜಕ್ಕೆ ಅರ್ಪಣೆ, ನಮ್ಮ ಮುಂದಿನ ಪೀಳಿಗೆ, ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಸಮಾಜಕ್ಕೆ ಬರುವಂತ ಮಕ್ಕಳು ಒಳ್ಳೆಯ ಹೆಲ್ದಿ ಆಗಿರುವಂತಹ ಮಕ್ಕಳು ಬರ್ತಾರೆ. ಮತ್ತೆ ಬಾಣಂತಿಯರವರು ಕೂಡ ನೋಡಿ, ಹೆರಿಗೆ ಆಗುವ ಟೈಮಲ್ಲಿ ಅವರ ಮನಸ್ಸು ಭಾರಿ ಸಾಫ್ಟ್ ಎಲ್ಲ ಹೇಳ್ಕೊಡ್ತಾರೆ. ಆರೋಗ್ಯದ ಬಗ್ಗೆ ನಾನು ಎರಡು ಗಂಟೆ ಬೇಕಾದ್ರೆ ಕ್ಲಾಸ್ ಕೊಡ್ತೇನೆ. ನಾನು ಬೆಳಿಗ್ಗೆ ಒಂದೂವರೆ ಗಂಟೆ ನನ್ನ ವ್ಯಾಯಾಮ ಮಾಡದೆ ನಾನು ಹೊರಗೆ ಬರೋದಿಲ್ಲ. ಎಷ್ಟು ಜನ ಕಾಣ್ತೀನಿ, ನಾನು ವ್ಯಾಯಾಮ ಮುಗಿಸಿ ಬರೋದು. ವ್ಯಾಯಾಮ ಮಾಡಿದವನು ಸಾವಿರ ವರ್ಷ ಬದುಕ್ತಾನಂತಲ್ಲ, ಇದ್ದಷ್ಟು ದಿವಸ ಮಾತ್ರೆ ಇಲ್ಲದೆ ಬದುಕು ಅಂತ, ಎಷ್ಟೋ ದಿವಸ ಮಾತ್ರೆಯನ್ನು ಪೋಸ್ಟ್ ಪೋನ್ ಮಾಡಬಹುದು ಅಂತ. ವ್ಯಾಯಾಮ ಮಾಡಿದ್ರೆ ಅದನ್ನು ಉಳಿಸ್ಲಿಕ್ಕೆ ಸಾಧ್ಯ ಇದೆ. ಏನೋ ನಾನು ಏನೋ ಹೇಳ್ತಾ ಇದ್ದೆ, ಮರ್ತೋದೆ. ಆ ಬಾಣಂತಿಯರು ಅವರು ಡೆಲಿವರಿ ಆದ ಟೈಮಲ್ಲಿ ಅವರ ಮನಸ್ಸು ಭಾರಿ ಸಾಫ್ಟ್ ಇರ್ತದೆ. ಒಂದು ಗಂಟೆ ಒಂದು ಕಡೆಯಿಂದ ಗಂಡನ ಕಿರುಕುಳ, ಒಂದು ಕಿರುಕುಳ ಎಲ್ಲ ಕೊಡುವುದಿಲ್ಲ, ಕೆಲವರೆಲ್ಲ ಕಿರಿಕಿರಿ ಇರ್ತದೆ, ಇನ್ನೊಂದು ಕಡೆ ಮಕ್ಕಳದ್ದು ಕಿರಿಕಿರಿ ಇರ್ತದೆ. ಮತ್ತೆ ಮನೆಯದು ಈ ಎಲ್ಲ ಕಿರಿಕಿರಿಗೆ ಆದ್ರೆ ಅವರಿಗೆ ಡಿಸ್ಟರ್ಬ್ಡ್ ಮೈಂಡ್ ಇರ್ತದೆ. ಆ ಡೆಲಿವರಿ ಆದ ಟೈಮಲ್ಲಿ ಅವರದ್ದು ಭಾರಿ ಸಾಫ್ಟ್ ಮೈಂಡ್ ಇರ್ತದೆ. ಆಗ you have to counsel the householders. ನೀವು ಆ ಮನೆಯವರಿಗೂ ಕೂಡ ಕೌನ್ಸಿಲಿಂಗ್ ಮಾಡಬೇಕು. ನೋಡಿ, ಎಷ್ಟು ಜನರಿಗೆ ಗೊತ್ತಿದೆ ಆಲ ಬಂದಿರಲ್ಲ ಯುದ್ಧ ಪೋಡಲ್ಲ ನಾವು ಅವರಿಗೆ ಒಳ್ಳೆಯ ಮನಸ್ಥಿತಿ ಬೇಕು. ಕಷ್ಟ ಸುಖ ಇರುತ್ತದೆ. ರಾತ್ರಿ ನೋ, not like that. ಬೆಳಿಗ್ಗೆ ಸಾಧಾರಣ ತಿನ್ನಿ, ಹನ್ನೊಂದು ಹನ್ನೆರಡು ಗಂಟೆಗೆ ಸ್ವಲ್ಪ ಏನಾದರೂ ತಿನ್ನಿ, ಮಧ್ಯಾಹ್ನ ತಿನ್ನಿ, ನಾಲ್ಕು ಗಂಟೆಗೆ ಐದು ಗಂಟೆಗೆ ತಿನ್ನಿ, ಸಾಯಂಕಾಲ ತಿನ್ನಿ. ಗಟ್ಟಿ ತಿನ್ಬೇಕಂದ್ರೆ ವಾರದ ಒಂದು ದಿವಸ ನಿಮಗೆ ಅದು ಇದು ತಿನ್ಬೇಕು, ಏನೋ ತಿನ್ಬೇಕು, ಫ್ರೀ ಅಂತ ತಿನ್ನಿ. ಮೈದಾ ತಿನ್ಲಿಕ್ಕೆ ಹೋಗಬೇಡಿ. ಎಲ್ಲಿರುವುದು ಮೈದಾ, ಎಷ್ಟಂತ ಟೇಸ್ಟ್ ಇರುವಂತದ್ದು ಮೈದಾ. ಕ್ಯಾನ್ಸರ್ಗೆ ಮೂಲ ದಾರಿ ಅದು. ಅದು ಬಿಟ್ಟುಬಿಡಿ. ಗೋಳಿ ಬಜ, ಮತ್ತೆ ಏನು ಪರೋಟ, ಮತ್ತೆ ಏನೆಲ್ಲ ಮಾಡ್ತಾರೆ ನಿಮ್ಗೆ ಗೊತ್ತಿದೆಲ್ಲ, ಪಪ್ಸು, ಆ ರಸ್ಕ್, ಇದೆಲ್ಲ ಮೈದಾ. ಯಾವುದು ಟೇಸ್ಟ್ ಆಗ್ತದೆ ಬಾಯಿಗೆ ಅದೆಲ್ಲ ಮೈದಾ. ನೋಡ್ಕೊಳ್ಳಿ, ಎಷ್ಟು ಅವಾಯ್ಡ್ ಮಾಡ್ತೀರಾ ಅಷ್ಟು. ಇಲ್ಲದ್ರೆ ನೀವು ಪಾಯ್ಸನ್ ಅನ್ನೋ ವಿಷ ತಿಂದಾಗೆ. ನಾವು ಈ ವಿಷ ವಿಷ ತಿಂದೆ ಅಂತ ತಿಳ್ಕೊಳ್ಬೇಕು. ಸಕ್ಕರೆ ತಿಂದ್ರ ನೀವು ನೆನಪು ಮಾಡಬೇಕು, ಈಗ ಇಡೀ ಮಾಡಿ ಸೋಕಿದ ಹೋಗಿದ್ದೆ ಬಟ್ಟಿ ಪಾಯಸ ಹಾಕಿ ವಾಸ ಸೋಕು ಎಂಕ ಶುಗರ್ ಇಜ್ಜಿ ಅಂತ ಹೇಳ್ತಾರೆ. ಶುಗರ್ ಬರುವಾಗ ಹೇಳಿ ಬರೋದಿಲ್ಲ. ಶುಗರ್ ಬರುವಾಗ ಟೆಸ್ಟ್ ಮಾಡುವಾಗಲೇ ತಲೆ ತಿರುಗುವಾಗಲೇ ಗೊತ್ತು ಶುಗರ್ ಇದೆ ಅಂತ. ಅದು ಕೇಳಿ ಬರುದಿಲ್ಲ, ಬರ್ಪೆ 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 ಅಂತ. ಇಲ್ಲ, ಬರುದಿಲ್ಲ. ಅದು ಬಂದು ಒಳಗೆ ಸೇರಿದ್ರೆ ಮತ್ತೆ ಹೊರಗೆ ಬರುದಿಲ್ಲ. ನಿಮಗೆ ಇತ್ತು ಬಿ ಪಿ ಬಿ ಪಿ ಬರ್ತದೆ. ಎಂಕು ಅನೆಗೆ ಬಿ ಪಿ ಉಂಟು, ಎಂಕ್ B P G B P ಯಾವಾಗ ಬರ್ತದೆ ಅಂತ ಕೇಳಿ ಹೇಳುದಿಲ್ಲ. ನಿಮ್ಮ ಫಿಟ್ನೆಸ್ ಮೇಲೆ ಹೋಗ್ತದೆ. ಡೈಲಿ.
ಎಕ್ಸರ್ಸೈಸ್ ಮಾಡ್ತೀರಾ, ನಿಮಗೆ ಬಿ ಪಿ ಬರೋದಿಲ್ಲ. ಸರಿ, ಶುಗರ್ ಇದ್ದವರು ಎಕ್ಸರ್ಸೈಸ್ ಮಾಡ್ತಾರೆ. ಮತ್ತೆ ತಲೆ ಬಿಸಿ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಚಿಕ್ಕ ಚಿಕ್ಕ ವಿಚಾರಕ್ಕೆ ತಲೆ ಬಿಸಿ ಮಾಡೋದು, ಜೋಕುಳು ಓದಿಸಿ ಅದು ಇದು ಮಾತಾಡೋದು ಮನಸ್ಸಿನಿಂದ ಬಿಡಬೇಕು. ಒಳ್ಳೆ ಪದ್ಯಗಳನ್ನು ಕೇಳಬೇಕು, ಆರಾಮದಲ್ಲಿ ಇರಬೇಕು. ಇಂಥದ್ದನ್ನೆಲ್ಲ ನಾನು ನಿಮಗೆ ಕೌನ್ಸಿಲಿಂಗ್ ಮಾಡೋದಲ್ಲ, ನೀವು ಅದನ್ನು ಇನ್ನೊಬ್ಬರಿಗೆ ಹೇಳುವಂತ ಕೆಲಸವನ್ನು ಮಾಡೋದು. ಅದಕ್ಕೆ ನಾನು ಚಿಂತನೆ ಮಾಡಿದ್ದು, ನಾನು ಒಬ್ಬ ಟ್ರೈನರ್ ಅನ್ನು ಫಿಕ್ಸ್ ಮಾಡಿ ಎಲ್ಲ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಹೇಳಬೇಕು ಅಂತ. ಅವರ ಫಿಸಿಕಲ್ ಫಿಟ್ನೆಸ್ ಕರೆಕ್ಟ್ ಆಗಬೇಕು. ಪ್ರೋಟೀನು ಎಗ್ ತಿಂತೇ ತಿಂತಾರೆ, ನೀರು ಕುಡಿಬೋದು. ಪ್ರೋಟೀನ್ ಅಂತ ಹೇಳಿಬಿಟ್ಟು ಚಿಕನ್ ಡೈಲಿ, ಅದೇ ಡೈಲಿ ಒಬ್ಬ ಏನನ್ನೆಲ್ಲ ತಿಂದ್ರೆ ಒಳ್ಳೆಯದು ಅಂತ ತಿನ್ಲಿ.
ಸೊಪ್ಪು ತರಕಾರಿ ಜಾಸ್ತಿ ಸೊಪ್ಪು ತರಕಾರಿಯಲ್ಲಿ ವಿಟಮಿನ್
ಓಕೆ, ಫೈಬರ್ ಬಂತು, ಸೊಪ್ಪು ತರಕಾರಿ ಬಂದ್ರೆ ಫೈಬರ್ ಬಂತು.
ಬಂತು.
ಆಮೇಲೆ
ಅನಂತರ ಬೇಳೆ ಕಾಳುಗಳು, ಕಾಳುಗಳಂದ್ರೆ ಬೇರೆ ಬೇರೆ ಕಾಳುಗಳು, ಅದು ಅದರ ಹೆಸರು ಕಾಳು, ತೊಗರಿಬೇಳೆ, ಅನಂತರ ಮೊಳಕೆ ಬರಿಸಿ ತಿನ್ಬೇಕು, ಅದರಲ್ಲಿ ಪ್ರೋಟೀನ್ ಇದೆ, ಪ್ರೋಟೀನ್ ಇದೆ.
ಹ್ಮ್ ಯಾವುದರಲ್ಲಿ ಹೇಳ್ತೀರಿ? ಪ್ರೋಟೀನ್, ಪ್ರೋಟೀನ್ ಓಕೆ, ಮತ್ತೆ ವೆರಿ ಗುಡ್, ಎಸ್.
ಮೊಟ್ಟೆ, ಹಾಲು,
ಹಾ ಹಾ ವೈಟ್ ಮೀಟ್, ಬಿಳಿ ಬಿಳಿ ಮಾಂಸ.
ಮೀನು, ಮಾಂಸ, ಅದು ಬಿಳಿ ಮಾಂಸ,
ಬಿಳಿ ಮಾಂಸ ಅಂದ್ರೆ ರೆಡ್ ಮೀಟ್ ಅಷ್ಟು ಒಳ್ಳೇದಲ್ಲ, ವೈಟ್ ಮೀಟ್ ಒಳ್ಳೇದು. ಮೀನಲ್ಲಿ ಪಾಂಪ್ಲೇಟು, ಸಿಲ್ವರ್ ಫಿಶ್, ಬೂತಾಯಿ ಇದೆಲ್ಲ ಬೆಸ್ಟ್ ಫಿಶ್. ಹೇಗೆ ತಿನ್ಬೇಕು, ನೀರು ಕುಡಿಬೇಕು.
ನೀರು, ನೀರು ಮೀನು.
Yes, that's it. ನಿಮ್ಮ ಟೀಚರ್, ಆ ಟೀಚರ್ ಪಾಸ್, ಬಾಕಿ ಟೀಚರ್ ಗೊತ್ತಿಲ್ಲ ನಮಗೆ. ಸೊ ಇದನ್ನು ಇದನ್ನು ನಾವು ಹೇಳುವಂಥದ್ದು, ನಾನು ಎಷ್ಟೋ ಮಕ್ಕಳನ್ನು, ಈ ಮಕ್ಕಳನ್ನು ನೋಡಿ ಅಂತ ಈಗ ಎಲ್ಲ ಮಕ್ಕಳು ಇಷ್ಟೇ. ಈಗ ನಾನು ಉದ್ದ ಇದ್ದೇನೆ ಅಂತ ಹೇಳೋದಲ್ಲ, ಎಲ್ಲ ಮಕ್ಕಳು ಇಷ್ಟಿಷ್ಟೇ, ಗ್ರೋತ್ ಇಲ್ಲ, ಮಕ್ಕಳಿಗೆ ಸರಿಯಾದ ಫುಡ್ ಇಲ್ಲ. ಮನೆಯಲ್ಲಿ ಗಂಜಿ ಚಟ್ನಿ ಎಲ್ಲ ಅಮ್ಮೆ ಜನದಾನೆ ಅಂತ ಹೇಳ್ತಾರೆ. ಸಿ, ಸರಿಯಾದ ಒಂದು ಒಳ್ಳೆ ಗಿಡಕ್ಕೆ ಸರಿಯಾದ.
Audio Jungle. Audio Jungle.